ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ. ಸ್ನೇಹಿತರೆ, ನೋಡ್ತಿರ್ಬೋದು ಬೆಳಿಗ್ಗೆನೇ vlog ಸ್ಟಾರ್ಟ್ ಮಾಡ್ತಿದ್ದೇನೆ. ನಮ್ಮದು ಒಂದು ರೌಂಡ್ ಕೆಲಸ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಇವಾಗ ಇವನನ್ನು ಎಬ್ಸೋಣ ಅಂದ್ಕೊಂಡ್ರೆ ಇವತ್ತು ರಜೆ, ಬಟ್ ಇವನು ಎದ್ದೇಳ್ತಾನೆ ಇಲ್ಲ. ನಾನು ಎದ್ದೇಳಲ್ಲ ಅಂತಿದ್ದಾನೆ, ಎದ್ದೇಳ್ತಾನೆ ಮತ್ತೆ ಹಂಗೆ ಮಲ್ಕೊತಾನೆ. ಬನ್ನಿ ನೀವು ಸಹ ಮಲ್ಕೊಳ್ಳಿ ಅಂತ ಹೇಳ್ತಾನೆ. ಸೊ ಹಾಗೆ ಮಾಡ್ತಾ ಇದ್ದಾನೆ. ಇನ್ನೇನು ಇವನನ್ನು ಸಹ ಎಬ್ಬಿಸಿ ಸ್ನಾನ ಎಲ್ಲ ಮಾಡಿಸಿ ತಿಂಡಿ ತಿನ್ನಿಸ್ಬೇಕು. ನಿನ್ನೆ ಕಿವಿ ನೋವು ಅಂತ ಹೇಳಿ ರಜೆ ಮಾಡಿದ್ದಾಯಿತು. ಇವತ್ತು ಸ್ಕೂಲಿಗೆ ರಜೆ ಕೊಟ್ಬಿಟ್ಟಿದ್ದಾರೆ ನಾಗರ ಪಂಚಮಿಯ ಪ್ರಯುಕ್ತ. ರಜೆ ಇಲ್ಲ ಉಂಟು ಅಂತ ಹೇಳಿಬಿಟ್ಟು ಕೊನೆಗೂ ರಜೆ ಕೊಟ್ಟಿದ್ದಾರೆ. ಸೊ ಇವಾಗ ನಾವೆಲ್ಲೂ ಹಾಲು ಯಾಕೆ ಅಂತ ಹೋಗಲ್ಲ, ಇಲ್ಲೇ ಹತ್ತಿರದಲ್ಲಿ ಒಂದು ಕಡೆ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೇನೆ. ಹೋದ ವರ್ಷ ನಾನು ಊರಲ್ಲಿದ್ದೆ, ಸೊ ನಮ್ಮದು ಮೂಲಕ ಹೋಗಿದ್ವಿ. ಈ ವರ್ಷ ಇಲ್ಲೇ ಮ ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಬೆಳಿಗ್ಗೆನೇ ಬೇಗ ಪೂಜೆ ಎಲ್ಲ ಆಯಿತು. ದೇವರಿಗೆ ನಾವಿಲ್ಲಿ ಅರಿಶಿನ ಎಲೆದು ಕಡುಬು ಮಾಡ್ತೇವೆ. ಸೊ ಅದನ್ನು ಮಾಡಿ ನೈವೇದ್ಯಕ್ಕೆ ಇಟ್ಟು ನಾನು ಸ್ವಲ್ಪ ಅಷ್ಟೇ ಮಾಡಿದೆ ದೇವರಿಗೆ. ಮತ್ತು ಬೆಳಿಗ್ಗೆ ಇವರು ಬೇಗ ಹೋಗ್ತಾರಲ್ವ ಕೆಲಸಕ್ಕೆ, ಇವರಿಗೆ ತಿನ್ನೋಕ್ಕೆ ಅಂತ ಹೇಳಿ ಒಂದು ನಾಲ್ಕೈದು ಮಾಡಿದ್ದೆ. ಸೊ ಅವರು ತಿಂದ್ಬಿಟ್ಟು ಹೋದರು. ಇವಾಗ ನೋಡಿ ಎಷ್ಟು ಎಲೆ ಇದೆ, ಹಾಗೆ ಹಿಟ್ಟು ಮತ್ತು ಮಿಕ್ಸ್ ಮಾಡಿದ್ದು ಹೂರಣ ಎಲ್ಲವೂ ಇದೆ. ಸೊ ಇವಾಗ ಅದನ್ನೆಲ್ಲ ಕಂಟಿನ್ಯೂ ಮಾಡಬೇಕು, ಎಲ್ಲ ಮಾಡಿ ಮುಗಿಸ್ಬೇಕು. ಹಾಗೆ ಇದು ಕ್ಲೇಯಲ್ಲಿ ನನ್ನ ಮಗಳು <laughs> ಮಾಡಿದ್ದು, ಅವಳಿಗೆ ಖುಷಿ. ಸೊ ನಾನು ಈ ಥರ ಸ್ವಲ್ಪ ತೆಳುವಾಗಿ ಮಾಡಿ ತೆಳುವಾಗಿ ಹಚ್ತೇನೆ, ಯಾಕಂದರೆ ಅದು ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತದೆ, ಸ್ಮೂತಾಗಿರ್ತದೆ ಮತ್ತು ಜಾಸ್ತಿ ಹೂರಣ ಸಿಗ್ತದೆ. ನಾವು ಗಟ್ಟಿಯಾಗಿ ಮಾಡಿದರೆ ಜಾಸ್ತಿ ಹೂರಣ ಸಿಗಲ್ಲ, ಹಿಟ್ಟು ಹಿಟ್ಟು ಸಿಗ್ತದೆ, ಅದಷ್ಟು ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಈ ಥರ ಮಾಡ್ತಾಯಿದ್ದೇನೆ. ನಿನ್ನೆನೇ ನಾನು ಅಕ್ಕಿ ಹಾಕಿಟ್ಟಿದ್ದೆ, ಬೆಳಿಗ್ಗೆನೇ ಕಡಿದು ಸ್ವಲ್ಪ ದೇವರಿಗೆ ಎಷ್ಟು ಬೇಕು, ಹಾಗೆ ನಮ್ಮ ಮನೆಯವರು ಹೋಗುವಾಗ ತಿನ್ನೋಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾಡಿ ಇಟ್ಟಿದ್ದೆ. ಉಳಿದಿದ್ದನ್ನೆಲ್ಲ ಇವಾಗ ಮಾಡ್ತಿದ್ದೇನೆ ನೋಡಿ. ಹೂರಣಕ್ಕೆ ಏನಿಲ್ಲ, ಏಲಕ್ಕಿ, ಬೆಲ್ಲ ಹಾಗೆ ತೆಂಗಿನಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿನ ಒಂದು ರೌಂಡ್ ಎಲೆಗೆ ತೆಳುವಾಗಿ ಹಚ್ಚಿಬಿಟ್ಟು ನಂತರ ಅದರ ಮೇಲೆ ಹೂರಣ ಹಾಕಿ ಮಡಚಿ ಬೇಯಿಸೋದು. ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿದರೆ ಆಯಿತು, ತುಂಬ ಚೆನ್ನಾಗಿರ್ತದೆ. ಅದು ಸ್ಪೆಷಲ್ ಏನಂದರೆ ಅರಿಶಿನ ಎಲೆಯಲ್ಲಿ ಮಾಡೋದ್ರಿಂದ ಆ ಅರಿಶಿನ ಎಲೆದು ಫ್ಲೇವರ್ ಏನಿದೆ ತುಂಬ ಚೆನ್ನಾಗಿರ್ತದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಬೇರೆ ಟೈಮಲ್ಲಿ ಕೂಡ ಮಾಡ್ತೇವೆ ನಾವು. ನಮ್ಮ ಮನೆ ಕಡೆ ದೀಪಾವಳಿ ಟೈಮಲ್ಲಿ ಕೂಡ ಇದರದ್ದು ಕಡುಬು ಮಾಡ್ತಾರೆ. ಸೊ ನನಗಂತೂ ಇದು ತುಂಬ ಇಷ್ಟ. ಇವತ್ತು ಬ್ರೇಕ್ಫಾಸ್ಟಿಗೆ ಕೂಡ ಅರಿಶಿನ ಎಲೆದು ಗ ಕಡುಬೆ. ಬಟ್ ನಾನು ಬೆಳಿಗ್ಗೆ ಶುಕ್ರವಾರ ಆದ ಕಾರಣ ದೋ ಅಕ್ಕಿದು ಏನು ತಿನ್ನಲ್ಲ, ಹಾಗಾಗಿ ನನಗೆ ರಾಗಿ ದೋಸೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಿದ್ದೇನೆ. ಹಾಗೆ ಅದಕ್ಕೊಂದು ಸ್ವಲ್ಪ ಚಟ್ನಿ ಬೇಕಲ್ವ ಅಂತ ಹೇಳಿ ಹುರುಗಡ್ಲೆದು ಚಟ್ನಿ ಮಾಡ್ತಾ ಇದ್ದೇನೆ. ಈ ಚಟ್ನಿ ನನಗೆ ತುಂಬ ಇಷ್ಟ. ಹೋಟ್ಲಲ್ಲಿ ಕೂಡ ಸಿಗ್ತದಲ್ವ ಹುರುಗಡ್ಲೆ ಚಟ್ನಿ, ನಮ್ಮ ಕಡೆ ತುಂಬ ಕಡಿಮೆ ಮಾಡ್ತಾರೆ. ಸೊ ಅದನ್ನು ಮಾಡಿ ಇಟ್ಕೊಂಡೆ ನಾನು, ಹೋಗಿ ಬಂದು ತಿಂತೇನೆ ಅಂತ, ಹಾಲು ಏಕೆ ಹೋಗಿ ಬಂದ ಮೇಲೆ ತಿನ್ನೋಣ ಅಂತ ಹೇಳಿ. ಹಾಗೆಯೇ ಮಕ್ಕಳಿಗೆ ಕೂಡ ಇಲ್ಲಿ ತಿಂಡಿ ಕೊಡ್ತಾ ಇದ್ದೇನೆ. ತಿಂಡಿ ಕೊಟ್ಟು ಪಾತ್ರೆ ಒಂದು ರಾಶಿಯಾಗಿತ್ತು, ಸೊ ಅದೆಲ್ಲವನ್ನು ತೊಳೆದು ಇಟ್ಟು ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಹಾಗೆ ನಿನ್ನೆ ಇದು ನೋಡಿ, ನಾನು ತೋರಿಸಿದ್ನಲ್ವ, ಚೂಡಿ ಕಟ್ಟಿದ್ದೆ. ಸೊ ಇವಾಗ ಹೋಗ್ತಿದ್ದೇವಲ್ವ ಹಾಲು ಒಯ್ಯೋಕ್ಕೆ, ಸೊ ಜಡೆಗೆ ಮುಡ್ಕೊಂಡು ಹೋಗೋಣ ಅಂಥೇಳಿ ನಾವೆಲ್ಲ ರೆಡಿಯಾಗಿ ಹೊರಟ್ವಿ ಸ್ನೇಹಿತರೆ. ಟೈಮು ಬಂದು ಒಂದು ಟೆನ್ ಓ ಕ್ಲಾಕ್ ಆಯಿತು. ಮಕ್ಕಳಿಗೆ ತಿಂಡಿ ಕೊಟ್ಟಾಯಿತು. ನಾನು ಬಂದ ಮೇಲೆ ತಿನ್ನೋಣ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಇಲ್ಲೇ ಹತ್ತಿರದಲ್ಲಿ ಒಂದು ಕಡೆ ನಾನು ಫಸ್ಟ್ ಟೈಮ್ ಹೋಗಿದ್ದು. ಸೊ ಅಲ್ಲಿ ಹೋಗಿ ಬರ್ತಾನೆ ಲೇಟ್ ಆಯಿತು, ಒಂದು ಹನ್ನೊಂದುವರೆ ಆಯಿತು. ಸೊ ಬಂದುಬಿಟ್ಟು ರಾಗಿ ದೋಸೆ ಮಾಡ್ಕೊಳ್ತಿದ್ದೇನೆ. ರಾಗಿ ದೋಸೆ ಗೊತ್ತಲ್ವ, ತುಂಬ ಈಸಿ. ರಾಗಿ ಹಿಟ್ಟು ಹಾಕೋದು, ನೀರು ಹಾಕೋದು, ಉಪ್ಪು ಹಾಕೋದು, ಚೆನ್ನಾಗಿ ಕಲಸೋದು, ಆಮೇಲೆ ಈ ಥರ ನೀರು ದೋಸೆ ಥರನೇ ಉಯ್ಯೋದು. ಸ್ವಲ್ಪ ನಾನು ನೀರು ದೋಸೆ ಅಷ್ಟು ತೆಳುವಿಲ್ಲ, ಒಂದು ಸ್ವಲ್ಪ ದಪ್ಪಕ್ಕೆ ಉಯ್ತಾ ಇದ್ದೇನೆ. ತುಂಬಾ ಚೆನ್ನಾಗಾಗ್ತದೆ. ಬಟ್ ಅದಕ್ಕೆ ಅದೇ ಸ್ವಲ್ಪ ಖಾರ ಖಾರವಾಗಿ ಏನಾದರೂ ಚಟ್ನಿ ಇರಬೇಕು, ಇಲ್ಲಾಂದರೆ ಸ್ವಲ್ಪ ಅದು ಸಪ್ಪೆ ಸಪ್ಪೆ ಅಲ್ವಾ, ಬೇರೆ ದೋಸೆಗಿಂತ ರಾಗಿ ದೋಸೆ ಒಂದು ಸ್ವಲ್ಪ ಸಪ್ಪೆ ಇರ್ತದೆ. ಹಾಗಾಗಿ ಈ ಥರದ್ದೇನಾದರೂ ಖಾರ ಖಾರವಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚಟ್ನಿ ಎಲ್ಲ ಇದ್ದರೆ ತುಂಬಾ ಚೆನ್ನಾಗಾಗ್ತದೆ. ಸೊ ನಾನು ಮಾಡಿಕೊಂಡು ತುಂಬಾ ಹೊಟ್ಟೆ ಹಸಿದಿತ್ತು, ಅಂದರೆ ತುಂಬ ಹೊತ್ತಲ್ಲಿ ಕಾಯ್ಲಿಕ್ಕೆ ಸಿಕ್ತಲ್ವ, ಹಾಗಾಗಿ ನಿಂತು ನಿಂತು ಸಾಕಾಯ್ತಲ್ಲಿ. ಸೊ ತಿಂಡಿಯೆಲ್ಲ ತಿಂದು ಸ್ವಲ್ಪ ಹೊತ್ತು ರೆಸ್ಟೆಲ್ಲ ಮಾಡಿ ನಂತರ ಸಂಜೆ ಆಗಿದೆ ಸ್ನೇಹಿತರೆ. ಇವಾಗ ಮಗಳಿಗೆ ಬುಲ್ಬುಲ್ದು ಯೂನಿಫಾರ್ಮ್ ತರಬೇಕಿತ್ತು, ನಾಳೆ ಅವಳಿಗೆ ಕ್ಲಾಸ್ ಇದೆ. ಹಾಗಾಗಿ ನಾನು ನಾವೆಲ್ಲ ಬುಲ್ಬುಲ್ದು ಯೂನಿಫಾರ್ಮ್ ತರಕ್ಕಂತ ಹೋದ್ವಿ. ಹೋಗಿ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆ ಕಡೆ ಹೋಗುವಷ್ಟರಲ್ಲಿ ಒಂದು ಗರಿ ಬಿದ್ದಿತ್ತು. ಹಾಗೆ ನನಗೆ ಕೂಡ ಒಂದು ಗರಿ ಬೇಕಿತ್ತು. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಒಂದು ಇಡ್ಸುಡಿ ಮಾಡಬೇಕು ಅಂತ ಹೇಳಿ. ಸೊ ಇವತ್ತು ಹೇಗೋ ಅಲ್ಲೇ ಒಂದು ಗರಿ ಬಿದ್ದಿತ್ತಲ್ವ ಅಂತ ಹೇಳಿ ಅದನ್ನು ತೆಗೆದು ಇಷ್ಟು ಅದರಲ್ಲಿ ನೋಡಿ ಗರಿ ಸಿಕ್ತು. ಸೊ ಇದರಿಂದ ಒಂದು ಎಷ್ಟಾಗ್ತದೆ ಅಷ್ಟು ನೋಡಿ ಅದನ್ನು ಸುಳಿಯೋಣ ಅಂತ ಅಂದ್ಕೊಂಡೆ, ಅಂದರೆ ಇಡ್ಸುಡಿ ಮಾಡೋಣ ಅಂಥೇಳಿ. ಸೊ ಸಾಧಾರಣ ಇಡ್ಸುಡಿ ಆಯಿತು ನೋಡಿ, ಇಷ್ಟ ಆಗಿದೆ ಇವಾಗ. ಅಷ್ಟು ಗರಿ ಇತ್ತು, ಬಟ್ ಆಗಿದ್ದಿಷ್ಟೇ ನೋಡಿ. ಅದು ಕ ಮಾಡುವಾಗ ಕೂಡ ಸ್ವಲ್ಪ ಕಷ್ಟ ಇದೆ, ಕೈಯೆಲ್ಲ ಸ್ವಲ್ಪ ಶಾರ್ಪ್ ಇದ್ದರೆ, ಬಿಸತಿ ಶಾರ್ಪ್ ಇದ್ದರೆ ಕೈಗೆ ಗಾಯಗಳಾಗ್ತವೆ. ಸೊ ಶಾರ್ಪ್ ಇದ್ದರೆ ಬೇಗ ಬೇಗ ಕೂಡ ಆಗ್ತದೆ. ಹಾಗಾಗಿ ನಾನು ಹೇಗೋ ಮಾಡಿ ಮಾಡಿದೆ. ನನಗೆ ಈ ಕೆಲಸ ಇಷ್ಟ, ಬಟ್ ಮಾತಾಡೋಕ್ಕೆಲ್ಲ ಯಾರಾದರೂ ಇರಬೇಕು ಜೊತೇಲಿ, ಆವಾಗ ಬೇಗ ಆಗಿಬಿಡ್ತದೆ. ಸೊ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ನಾಳೆ ಮಾಡೋಣ ಅಂತ ಅಂದ್ಕೊಂಡೆ ಬೇರೆ ಗರಿ ತಂದು. ಹಾಗೆ ರಾತ್ರಿಗೆ ಟೊಮೆಟೊ ಸಾರು, ಸಿಂಪಲಾಗಿ ಟೊಮೆಟೊ ಸಾರು ಅನ್ನ ಮಾಡಿದ್ದೇನೆ ಸ್ನೇಹಿತರೆ. ಈ ಸಾರಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗ್ತದೆ. ನನ್ನ ಮಗಳದ್ದು ತುಂಬ ಫೇವ್ರೆಟ್ಟು, ದೇವಸ್ಥಾನದಲ್ಲೆಲ್ಲ ಸಿಗ್ತದಲ್ವ ಅದೇ ಥರದ್ದು ಟೊಮೆಟೊ ಸಾರು ಮಾಡಿದ್ದೆ. ಹಾಗೆ ನಿಮಗೂ ಈ ರೆಸಿಪಿ ಬೇಕಿದ್ದರೆ ಕೇಳಿ, ಸಖತ್ತಾಗಿರ್ತದೆ. ಸೊ ಇವತ್ತಿನ vlog ಇಷ್ಟೇ ಸ್ನೇಹಿತರೆ. ಈ vlog ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ subscribe ಮಾಡ್ತೀರೋ ನೋಡ್ತಿದ್ದೀರಿ ದಯವಿಟ್ಟು subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ vlog ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.